ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 7ನೇ ತರಗತಿಯ ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನುವಂಥ ಪಾಠದ ಅಭ್ಯಾಸ 11.1ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಪ್ರಶ್ನೆಯನ್ನ ಓದ್ಕೊಳ್ಳೋಣ. ಆಯತಾಕಾರದ ಭೂಮಿಯ ಉದ್ದ ಮತ್ತು ಅಗಲ ಕ್ರಮವಾಗಿ 500 ಮೀಟರ್ ಮತ್ತು 300 ಮೀಟರ್ ಆದರೆ ಇವುಗಳನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಈ ಮುಖ್ಯವಾದ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆ, 1 ಮೀಟರ್ ಸ್ಕ್ವೇರ್ ಭೂಮಿಯ ಬೆಲೆ 10,000 ರೂಪಾಯಿ ಆದರೆ ಭೂಮಿಯ ಒಟ್ಟು ಬೆಲೆ ಎಷ್ಟು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನೋಡಿ, 1 ಮೀಟರ್ ಸ್ಕ್ವೇರ್, 1 ಮೀಟರ್ ಸ್ಕ್ವೇರ್ ಅಂದ್ರೆ ಇದು ಅದನ್ನ ನಾವೇನ್ ಹೇಳ್ತಾ ಇದ್ದೀವಿ, 1 ಚದರ್ ಮೀಟರ್ ಅಂತೇಳಿ ಹೇಳ್ತಾ ಇದ್ದೀವಿ. 1 ಚದರ್ ಮೀಟರ್ ಯಾವುದಕ್ಕೆ ಬಳಸ್ತಾ ಇದ್ದೀವಿ ಅಂದ್ರೆ ವಿಸ್ತೀರ್ಣಕ್ಕೆ ಬಳಸ್ತಾ ಇದ್ದೀವಿ. ಹಾಗಾದ್ರೆ ಮೊದಲು ನಾವೇನ್ ಕಂಡು ಹಿಡ್ಕೋಬೇಕು, ಈ ಭೂಮಿಯ ವಿಸ್ತೀರ್ಣವನ್ನು ಕಂಡು ಹಿಡ್ಕೊಂಡು ಆಮೇಲೆ 1 ಮೀಟರ್ ಸ್ಕ್ವೇರ್ಗೆ 10,000 ರೂಪಾಯಿ ಆದ್ರೆ ಅಲ್ಲಿ ಬರುವಂತ ವಿಸ್ತೀರ್ಣಕ್ಕೆ ಎಷ್ಟು ಒಟ್ಟು ಎಷ್ಟು ಬೆಲೆ ಆಗುತ್ತೆ ಅನ್ನೋದನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಾ ಏನ್ ಬರ್ಕೋಬೇಕು, ಏನ್ ಕಂಡುಹಿಡಿಬೇಕಾಗಿದೆ, ಭೂಮಿಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಭೂಮಿಯ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಮೊದಲನೇದಾಗಿ ನಮ್ಗೆ ಏನು ಗೊತ್ತಿದೆ ಇಲ್ಲಿ, ಭೂಮಿಯ ಉದ್ದ, ಹೌದಾ? ಭೂಮಿಯ ಉದ್ದ ಏನ್ ಕೊಟ್ಟಿದ್ದಾರೆ, 500 ಮೀಟರ್. ಆಮೇಲೆ ಭೂಮಿಯ ಅಗಲ 300 ಮೀಟರ್. ಹಾಗಾದ್ರೆ ಇಲ್ಲಿ ಉದ್ದ ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ. ಇವುಗಳಿಂದ ನಾವು ಮೊದಲು ಏನು ಕಂಡುಹಿಡಿಯೋಣ, ಭೂಮಿಯ ವಿಸ್ತೀರ್ಣ. ಹಾಗಾದ್ರೆ ಭೂಮಿಯು ಆಯತಾಕಾರದಲ್ಲಿದೆ ಅಂದಾಗ ಆಯತ ಏನು ಹೊಂದಿದೆ, ಉದ್ದ ಮತ್ತು ಅಗಲಗಳನ್ನು ಹೊಂದಿದೆ. ಹಾಗಾದ್ರೆ ಆಯತದ ವಿಸ್ತೀರ್ಣ ಏನಾಗ್ತಾ ಇದೆ, ಉದ್ದ ಗುಣಿಸು ಅಗಲ. ಹಾಗಾದ್ರೆ ಇವನ್ನೆರಡನ್ನು ನಾ ಏನ್ ಮಾಡ್ಬೇಕು, ಗುಣಿಸ್ಬೇಕಾಗಿದೆ. ಈಗ ಉದ್ದ ಎಷ್ಟು, ಉದ್ದ ಗುಣಿಸು ಅಗಲ ಸೂತ್ರ, ಹೌದಾ? ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ ಗುಣಿಸು ಅಗಲ. ಈ ಉದ್ದ ಅಗಲಗಳನ್ನ ಈಗ ಬರ್ಕೊಳ್ತಾ ಇದ್ದೀನಿ. 500 ಗುಣಿಸು ಅಗಲ ಅಂದ್ರೆ 300.
ಈಗ 500 ಗುಣಾಕಾರ 300, ಇದನ್ನು ಗುಣಿಸಿದಾಗ ಐದು ಮೂರ್ಲೆ 15, 1 2 3 4, ನಾಲ್ಕು ಸೊನ್ನೆಗಳಿದಾವೆ, ನಾಲ್ಕು ಸೊನ್ನೆಗಳನ್ನ ಬರ್ಕೋಬೇಕಾಗಿದೆ. 1 2 3 4. ಹಾಗಾದ್ರೆ ಏನಾಯ್ತದು? 1,50,000 ಮೀಟರ್ ಸ್ಕ್ವೇರ್. ಹೌದಾ? ಭೂಮಿಯ ವಿಸ್ತೀರ್ಣ ಎಷ್ಟಾಯ್ತು? 1,50,000 ಮೀಟರ್ ಸ್ಕ್ವೇರ್ ಅಂತೇಳಿ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಏನ್ ಕೊಟ್ಟಿದ್ದಾರೆ ನೋಡಿ, 1 ಮೀಟರ್ ಸ್ಕ್ವೇರ್ಗೆ 10,000 ರೂಪಾಯಿ. ಹಾಗಾದ್ರೆ 8 ಮೀಟರ್ ಸ್ಕ್ವೇರ್ಗೆ 8 ರೂಪಾಯಿ ಅಂತೇಳಿ ನಾವು ಕಂಡುಹಿಡಿಬೇಕಾಗಿದೆ. 1 ಮೀಟರ್ ಸ್ಕ್ವೇರ್ಗೆ, ಹೌದಾ? 1 ಮೀಟರ್ ಸ್ಕ್ವೇರ್ ಭೂಮಿಯ ಬೆಲೆ, 1 ಮೀಟರ್ ಸ್ಕ್ವೇರ್ ಭೂಮಿಯ ಬೆಲೆ 10,000 ರೂಪಾಯಿ. 10,000 ರೂಪಾಯಿ ಆದ್ರೆ ಇಲ್ಲಿ ನಮ್ಗೆ ಎಷ್ಟು ಮೀಟರ್ ಸ್ಕ್ವೇರ್ ಇದೆ? 1,50,000 ಮೀಟರ್ ಸ್ಕ್ವೇರ್ ಭೂಮಿಯ ಬೆಲೆ is equal to ಎಷ್ಟು ಅಂತೇಳಿ ಮಾಡ್ಬೇಕಿದೆ. ಈಗ ಏನ್ ಮಾಡ್ಬೇಕಾಗಿದೆ? ಇದನ್ನ ಮತ್ತು ಇದನ್ನ ಗುಣಿಸ್ಬೇಕು. 1,50,000, 1,50,000 ಗುಣಾಕಾರ 10,000. ಹಾಗಾದ್ರೆ ಈಗ ಇವನ್ ಎರಡು ಗುಣಿಸಿದಾಗ ಎಷ್ಟಾಗ್ತಾ ಇದೆ ನೋಡೋಣ. 1 5, ಹೌದಾ? 1 2 3 4 5 6 7 8, 8 ಸೊನ್ನೆಗಳು ಬರ್ತಾ ಇದ್ದಾವೆ. 1 2 3 4 5 6 7 8, ಹೌದಾ? ಮೂರು ಸ್ಥಾನ ಬಿಟ್ಟು, ಮೂರು ಸ್ಥಾನ ಬಿಟ್ಟು, ಮೂರು ಸ್ಥಾನ ಬಿಟ್ಟು. ನೋಡಿ, ಇದನ್ನ ನಾವು ಉತ್ತರವನ್ನ ಯಾವ್ದ್ರಲ್ಲಿ ಬರ್ತಾ ಇದ್ದೀನಿ ಅಂದ್ರೆ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲಿ ಉತ್ತರವನ್ನ ಬರ್ತಾ ಇದ್ದೀನಿ ನೋಡಿ. ಯಾಕಂದ್ರೆ ಮೂರು ಸ್ಥಾನಗಳಿಗೆ ಏನ್ ಬರ್ತಾ ಇದೆ? ಕಾಮ ಬರ್ತಾ ಇದೆ. ಅಲ್ಲಿ ಇದು ಒಟ್ಟು ಎಷ್ಟಾಗ್ತಾ ಇದೆ? 1 billion, 1 billion 500 million, 1 billion 500 million ಏನಾಗ್ತಾ ಇದೆ? ರೂಪಾಯಿ. ಇಷ್ಟು ರೂಪಾಯಿಗಳು ಆ ಭೂಮಿಯ ಒಟ್ಟು ಬೆಲೆ ಆಗ್ತಾ ಇದೆ ಅಂತೇಳಿ ನಾವು ತಿಳ್ಕೋಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.